ಕೊಂಡುಕೊಳ್ಳುವುದಕ್ಕೆ ಸಾಧ್ಯವಾಗದೇ ಇರುವಂತಹ ಏಕಮಾತ್ರ ವಸ್ತು ಅಂತಂದರೆ ಮನಃಶಾಂತಿ. ಭಗವಂತನನ್ನು ನಂಬಿಕೊಂಡು ಬಂದಿರತಕ್ಕಂಥವರು ಆಸ್ತಿಕರು ಎಂಬುದಾಗಿ ಹೇಳ್ತಾರೆ. ನಾಸ್ತಿಕ್ಯ ಬುದ್ಧಿಯಿಂದ ಯಾರಿರ್ತಾರೋ ಅಂಥವರ ಸ್ಥಿತಿ ಹೇಗಿರುತ್ತೆ ಅಂತಂದರೆ, ಈ ಪ್ರಪಂಚದಲ್ಲಿ ಧನದಿಂದ ಕೊಂಡುಕೊಳ್ಳುವುದಕ್ಕೆ ಸಾಧ್ಯವಾಗದೇ ಇರುವಂತಹ ಏಕಮಾತ್ರ ವಸ್ತು ಅಂತಂದರೆ ಮನಃಶಾಂತಿ. ಅದನ್ನು ಯಾವ ಐಶ್ವರ್ಯದಿಂದಲೂ ಯಾವ ಅಧಿಕಾರದಿಂದಲೂ ಕೊಂಡುಕೊಳ್ಳುವುದಕ್ಕಾಗುವುದಿಲ್ಲ. ನಿಜವಾದ ಒಂದು ಮನಃಶಾಂತಿ, ನಿಜವಾದಂತಹ ಒಂದು ಧನ್ಯತಾ ಭಾವ ಯಾವುದರಿಂದ ನಮಗೆ ಪ್ರಾಪ್ತವಾಗುತ್ತೆ ಅಂತಂದರೆ, ಒಂದು ಹತ್ತು ನಿಮಿಷಗಳ ಕಾಲವಾದರೂ ಎಲ್ಲ ಲೌಕಿಕ ವಿಚಾರಗಳನ್ನು ಬಿಟ್ಟು ನಮ್ಮ ಮನಸ್ಸಿನಲ್ಲಿ ಭಗವತ್ ಚಿಂತನೆಯನ್ನು ಮಾಡಿದರೆ, ಆ ಜಗನ್ಮಾತೆಯ ಚಿಂತನೆಯನ್ನು ಮಾಡಿದರೆ, ಆಗ ಅದರಿಂದ ನಮಗೆ ಒಂದು ಅನಿರ್ವಚನೀಯವಾದಂತಹ ಧನ್ಯತಾ ಭಾವ ಸಿಗುತ್ತೆ, ಒಂದು ವಿಶಿಷ್ಟವಾದಂತಹ ಮನಃಶಾಂತಿ ಪ್ರಾಪ್ತವಾಗುತ್ತೆ. ತುಂಬ ಹೊತ್ತು ಮಾಡಬೇಕು ಅಂತಲೂ ನಿಯಮ ಏನಿಲ್ಲ. ಕೇವಲ ಒಂದು ಹತ್ತು ನಿಮಿಷಗಳ ಕಾಲವಾದರೂ ಎಲ್ಲ ಬಾಹ್ಯ ವಿಚಾರಗಳನ್ನು ಬಿಟ್ಟು ಭಗವಂತ ಸರ್ವವ್ಯಾಪಿಯಾಗಿ ಯಾವಾಗಲೂ ನಮ್ಮ ಜೊತೆಯಲ್ಲಿದ್ದೇ ಇದ್ದಾನೆ, ನಮ್ಮ ಮನಸ್ಸಿನಲ್ಲೇ ಇದ್ದಾನೆ. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇರ್ಜುನ ತಿಷ್ಠತಿ ಅಂತ ಗೀತೆಯಲ್ಲಿ ಭಗವಂತ ಹೇಳಿದ ಹಾಗೆ ಸರ್ವದಾ ಸರ್ವವ್ಯಾಪಿಯಾಗಿ ನಮಗೆ ಅತ್ಯಂತ ಸನ್ನಿಹಿತವಾಗಿಯೇ ಇದ್ದಾನೆ. ಆದರೆ ಅಂತಹ ಭಗವಂತನನ್ನು ನಾವು ನೋಡುವುದಕ್ಕಾಗಿ ಪ್ರಯತ್ನ ಮಾಡಬೇಕು. ಎಲ್ಲ ಬಾಹ್ಯ ವಿಚಾರಗಳನ್ನು ಬಿಟ್ಟು ಒಂದು ಹತ್ತು ನಿಮಿಷಗಳ ಕಾಲವಾದರೂ ಈಗ ಹೇಳಿದ ಹಾಗೆ ಮನಸ್ಸನ್ನು ಆ ಭಗವಂತನಲ್ಲಿ ಲೀನ ಮಾಡಿ ಭಗವತ್ ಚಿಂತನೆ ಮಾಡಿದರೆ ಅದರಿಂದ ಎಷ್ಟೋ ಒಂದು ಶಕ್ತಿ, ಒಂದು ಅಲೌಕಿಕವಾದಂತಹ ಶಕ್ತಿ ನಮಗೆ ಪ್ರಾಪ್ತವಾಗುತ್ತೆ. ಹೀಗಿರಬೇಕಾದರೆ ಈಗ ಪಾರಾಯಣೆ ಮಾಡಿದ ಹಾಗೆ ಸುಮಾರು ಒಂದು ಐವತ್ತು ನಿಮಿಷಗಳ ಕಾಲ ಇಷ್ಟು ಸಮಯ ಎಲ್ಲ ವಿಧವಾದಂತಹ ಬಾಹ್ಯ ಚಿಂತನೆಗಳನ್ನು ಬಿಟ್ಟು ನಮ್ಮ ಮನಸ್ಸನ್ನು ಆ ಜಗನ್ಮಾತೆಯ ಪಾದಾರವಿಂದಗಳಲ್ಲಿ ಲಗ್ನಗೊಳಿಸಿ ಅಮ್ಮನವರ ಒಂದು ಸ್ವರೂಪವನ್ನು ಮನಸ್ಸಿನಲ್ಲಿ ವಿಶೇಷವಾಗಿ ಧ್ಯಾನ ಮಾಡುತ್ತಾ ಅಮ್ಮನವರ ಸ್ತುತಿಯನ್ನು ಮಾಡಿದರೆ ಅದರಿಂದ ನಮಗೆ ಎಷ್ಟು ಪುಣ್ಯ ಪ್ರಾಪ್ತವಾಗುತ್ತೆ, ಎಷ್ಟೊಂದು ಶಕ್ತಿ, ಅಲೌಕಿಕವಾಗಿ ಎಷ್ಟೊಂದು ಶಕ್ತಿ ನಮಗೆ ಪ್ರಾಪ್ತವಾಗುತ್ತೆ ಅನ್ನುವುದನ್ನು ಹೇಳುವುದಕ್ಕೆ ಸಾಧ್ಯವೇ ಇಲ್ಲ. ಅದರಲ್ಲೂ ವಿಶೇಷವಾಗಿ ಯಾವುದೋ ಸ್ತೋತ್ರ ಅಲ್ಲ, ಸಾಮಾನ್ಯವಾದಂತಹ ಸ್ತೋತ್ರ ಅಲ್ಲ, ಯಾರೋ ಸಾಮಾನ್ಯರು ಬರೆದಿರತಕ್ಕಂತಹ ಸಾಮಾನ್ಯವಾದ ಸ್ತೋತ್ರ ಅಲ್ಲ, ಸಮಸ್ತ ಜಗತ್ತಿಗೂ ಗುರುಗಳಾಗಿರ್ತಕ್ಕಂತಹ ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರ ಕೃತಿರತ್ನವಾಗಿರತಕ್ಕಂತಹ ಈ ಸೌಂದರ್ಯ ಲಹರಿ ಸ್ತೋತ್ರವನ್ನು ಪಠನ ಮಾಡುತ್ತಾ ವಿಶೇಷವಾಗಿ ಅಮ್ಮನವರ ಒಂದು ಸ್ವರೂಪವನ್ನು ಧ್ಯಾನ ಮಾಡುತ್ತಾ ಅಮ್ಮನವರ ಸ್ತುತಿಯನ್ನು ಮಾಡಿದರೆ ಅದರಿಂದ ಅದು ಶ ಬಾಯಲ್ಲಿ ಹೇಳಕ್ಕಾಗುವುದಿಲ್ಲ, ಅದರಿಂದ ಸಿಗುವಂತಹ ಒಂದು ಮನಃಶಾಂತಿಯನ್ನು, ಒಂದು ಅಲೌಕಿಕವಾದಂತಹ ಶಕ್ತಿಯನ್ನು ನಾವು ಅನುಭವಿಸಿಯೇ ತಿಳ್ಕೊಳ್ಳಬೇಕು. ಎಷ್ಟು ಶಬ್ದಗಳಲ್ಲಿ ಹೇಳಿದರೂ ಅದು ನಮಗೆ ಅರ್ಥ ಆಗಬೇಕು ಅಂತಂದರೆ ಒಂದ್ಸಲಿ ಆದರೂ ಅನುಭವಿಸಬೇಕು. ಅನುಭವಿಸಿದರೆ ಮಾತ್ರ ಅದರ ಒಂದು ವಿಶೇಷ ನಮಗೆ ಅರ್ಥ ಆಗುತ್ತೆ. ನಾವು ಪರಂಪರೆಯಾಗಿ ಭಗವಂತನನ್ನು ನಂಬಿಕೊಂಡು ಬಂದಿರತಕ್ಕಂಥವರು ಆಸ್ತಿಕರು ಎಂಬುದಾಗಿ ಹೇಳ್ತಾರೆ. ಆಸ್ತಿಕರು ಅನ್ನುವಂತಹ ಶಬ್ದಕ್ಕೆ ಅರ್ಥ ಏನು? ಈ ಸಮಸ್ತ ಜಗತ್ತಿನಲ್ಲೂ ಅಂತರ್ಯಾಮಿಯಾಗಿರ್ತಕ್ಕಂತಹ ಪರಮಾತ್ಮ ಇದ್ದಾನೆ. ಆ ಪರಮಾತ್ಮ ನಮ್ಮ ಪ್ರತಿಯೊಂದು ಕೆಲಸವನ್ನು ನೋಡ್ತಾ ಇದ್ದಾನೆ, ನಾವು ಮಾಡುವಂತಹ ಧರ್ಮಾಧರ್ಮಗಳನ್ನು ನೋಡ್ತಾ ಇದ್ದಾನೆ, ಅದಕ್ಕೆ ತಕ್ಕಂತಹ ಫಲವನ್ನು ನಮಗೆ ಕೊಡ್ತಾನೆ ಅನ್ನುವಂತಹ ದೃಢವಾದ ನಂಬಿಕೆ ಯಾರಿಗಿರುತ್ತೋ ಅವರನ್ನು ಆಸ್ತಿಕರು ಎಂಬುದಾಗಿ ಹೇಳ್ತಾರೆ. ನಮ್ಮದು ಇಂತಹ ಆಸ್ತಿಕರ ಪರಂಪರೆ. ಈ ಆಸ್ತಿಕ್ಯ ಅನ್ನುವುದು ನಮಗಿದ್ರೆ ಮಾತ್ರ ನಮಗೆ ಶ್ರೇಯಃಪ್ರಾಪ್ತಿ ಅನ್ನುವುದು ಉಂಟಾಗುತ್ತೆ. ಇಲ್ಲ ಅಂತಂದರೆ, ಈ ಆಸ್ತಿಕ್ಯ ಇಲ್ಲ ಅಂದರೆ ನಾವು ಸದಾಕಾಲ ಈ ಸಂಸಾರ ದುಃಖವನ್ನು ಅನುಭವಿಸ್ತಾ ಇರಲೇಬೇಕಾಗುತ್ತೆ. ಅದಕ್ಕೆ ಕಠೋಪನಿಷತ್ತಿನಲ್ಲಿ ಯಮಧರ್ಮರಾಜ ಒಂದು ಮಾತನ್ನು ಹೇಳ್ತಾನೆ ನಚಿಕೇತನಿಗೆ. ನಸಾಂಪರಾಯ ಪ್ರತಿಭಾತಿ ಬಾಲಂ ಪ್ರಮಾದ್ಯಂತಂ ವಿತ್ತಮೋಹೇನ ಮೂಢಂ ಅಯನ್ ಲೋಕಃ ನಾಸ್ತಿ ಪರ ಇತಿ ಮಾನಿ ಪುನಃ ಪುನರ್ವಶಮಾಪದ್ಯತೆ ಮೇ ಅಂತ ಹೇಳಿದ್ದಾನೆ ಯಮಧರ್ಮರಾಜ. ಇದರ ಅರ್ಥ ಏನು ಅಂತ ಕೇಳಿದರೆ, ಕೇವಲ ಲೌಕಿಕವಾದಂತಹ ದೃಷ್ಟಿಯಿಂದ ಇದ್ದು ನನ್ನ ಕಣ್ಣಿಗೆ ಏನು ಕಾಣ್ತಾ ಇದೆಯೋ ಇದು ಮಾತ್ರವೇ ಸತ್ಯ, ಇನ್ನು ಇದು ಬಿಟ್ಟರೆ ಬೇರೆ ಯಾವುದು ಸತ್ಯವಲ್ಲ ಅಂತ ಯಾವನು ಹೇಳ್ತಾನೋ, ಇಂತಹ ಒಂದು ಅಹಂಕಾರದಿಂದ ಯಾರಿರ್ತಾನೋ, ಪ್ರಮಾದ್ಯಂತಂ ವಿತ್ತಮೋಹೇನ ಮೂಢಂ. ವಿತ್ತಮೋಹೇನ, ನನ್ನ ಹತ್ರ ತುಂಬ ಐಶ್ವರ್ಯ ಇದೆ, ಅಧಿಕಾರ ಇದೆ, ಏನೋ ಒಂದು, ತುಂಬ ಇದೆ ನನ್ನ ಹತ್ರ ಅಂತ ಈ ರೀತಿಯಾಗಿ ಈ ಲೌಕಿಕವಾದದ್ದು ಬಿಟ್ಟರೆ, ನಾನು ಬಿಟ್ಟರೆ ಬೇರೆ ಯಾರೂ ಇಲ್ಲ, ಎಲ್ಲ ನನ್ನೇ, ನನ್ನನ್ನು ಬಿಟ್ಟರೆ ಇನ್ನೊಬ್ಬ ಪರಮಾತ್ಮ ಅನ್ನೋವನೇ ಇಲ್ಲ ಅನ್ನುವಂತಹ ನಾಸ್ತಿಕ್ಯ ಬುದ್ಧಿಯಿಂದ ಯಾರಿರ್ತಾರೋ ಅಂಥವರ ಸ್ಥಿತಿ ಹೇಗಿರುತ್ತೆ ಅಂತಂದರೆ, ಅದೇ ಅವನು ಹೇಳುವುದು ಅಯನ್ ಲೋಕಃ ನಾಸ್ತಿ ಪರಹ, ಇದೇ ಲೋಕ, ನನ್ನ ಕಣ್ಣಿಗೆ ಕಾಣ್ತಿರುವುದೊಂದೇ ಸತ್ಯ ಅಷ್ಟೇ, ನಾಸ್ತಿ ಪರಹ, ಇನ್ನೊಂದು ಲೋಕ ಏನೂ ಇಲ್ಲ, ಧರ್ಮವೂ ಇಲ್ಲ, ಅಧರ್ಮವೂ ಇಲ್ಲ ಅಂತ ಯಾರು ಹೇಳ್ತಾನೋ ಅವನು ಪುನಃ ಪುನರ್ವಶಮಾಪದ್ಯತೆ ಮೇ, ಅವನು ಮತ್ತೆ ಮತ್ತೆ ನನ್ನ ಹತ್ರಕ್ಕೆ ಬರ್ತಾ ಇರ್ತಾನೆ, ಮತ್ತೆ ಮತ್ತೆ ಅವನು ನನ್ನನ್ನು ನೋಡಬೇಕಾಗುತ್ತೆ ಅಂತ ಯಮಧರ್ಮರಾಜ ಹೇಳ್ತಾ ಇದ್ದಾನೆ. ಮತ್ತೆ ಮತ್ತೆ ನನ್ನನ್ನು ನೋಡಬೇಕಾಗುತ್ತೆ ಅಂತಂದ್ರೆ ಅದರ ಅರ್ಥ ಏನು? ಭಗವತ್ಪಾದರು ಹೇಳಿದ ಹಾಗೆ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೀ ಜಠರೇ ಶಯ.